ಜೈ ಜೈ ಭೀಮ್ ಬಾಬಾ ಜೈ ಜೈ ಭೀಮ್.
ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರಧ್ವನಿ ಚಂದ್ರಕಾಂತಕಾದ್ರೋಳ್ಳಿ ಬಣ ಸಂಘಟನೆಯ ವತಿಯಿಂದ ಮಂಗಳವಾರ ದಿನಾಂಕ ಮಾರ್ಚ್ 25, 2025, ಸಮಯ ಮಧ್ಯಾಹ್ನ 12 ಗಂಟೆಗೆ ಕುಮಾರ ಗಂಧರ್ವ ಹಾಲ್, ಬೆಳಗಾವಿ ಜಿಲ್ಲೆಯಲ್ಲಿ ಹಮ್ಮಿಕೊಂಡಿರುವ ರಾಜ್ಯ ಮಟ್ಟದ ದಲಿತ ಜಾಗೃತಿ ಸ್ವಾಭಿಮಾನ ಸಮಾವೇಶದ ಆಮಂತ್ರಣ ಪತ್ರವನ್ನು ಲೋಕಸಭಾ ಸದಸ್ಯರಾದ ಗೋವಿಂದ ಕಾರಜೋಳರವರಿಗೆ, ಮಾಜಿ ಲೋಕಸಭಾ ಸಚಿವರು ಇ ನಾರಾಯಣಸ್ವಾಮಿರವರಿಗೆ, ಸಮಾಜ ಕಲ್ಯಾಣ ಸಚಿವರು ಎಚ್.ಸಿ. ಮಹಾದೇವಪ್ಪರವರಿಗೆ, ಕೆಎಚ್ ಮುನಿಯಪ್ಪ, ಆಹಾರ ನಾಗರಿಕ ಸಚಿವರವರಿಗೆ, ನಿವೃತ್ತ ಮುಖ್ಯ ಇಂಜಿನಿಯರ್ ಶಿವಯೋಗಿ ಹಿರೇಮಠರವರಿಗೆ ದಿನಾಂಕ ಬುಧವಾರ ಮತ್ತು ಗುರುವಾರರಂದು ಬೆಂಗಳೂರಿನಲ್ಲಿ ಭೇಟಿಯಾಗಿ ಎಲ್ಲರಿಗೂ ಗೌರವಿಸಿ ಸನ್ಮಾನಿಸಿ ಆಮಂತ್ರಣ ಪತ್ರ ನೀಡಲಾಯಿತು. ಈ ಸಂದರ್ಭದಲ್ಲಿ ಚಂದ್ರಕಾಂತಕಾದ್ರೋಳ್ಳಿ, ಸಂಸ್ಥಾಪಕ ರಾಜ್ಯಾಧ್ಯಕ್ಷರು ಮತ್ತು ರಾಜ್ಯ ಸಮಿತಿ ಪದಾಧಿಕಾರಿಗಳು ಹಾಜರಿದ್ದರು.
ಆತ್ಮೀಯ ಕರ್ನಾಟಕದ ದಲಿತ ಬಂಧುಗಳಿಗೆ ಜೈ ಭೀಮ್. ಬರುವಂಥ ಮಾರ್ಚ್ 25/3/2025ರಂದು ಬೆಳಗಾವಿಯಲ್ಲಿ ರಾಜ್ಯ ಮಟ್ಟದ ದಲಿತ ಜಾಗೃತಿ ಬೃಹತ್ ಸಮಾವೇಶವನ್ನು ಹಮ್ಮಿಕೊಳ್ಳಲಾಗಿದೆ. ಕರ್ನಾಟಕ ರಾಜ್ಯ ದಲಿತಸಂಘರ್ಷ ಸಮಿತಿ ಅಂಬೇಡ್ಕರಧ್ವನಿ ಚಂದ್ರಕಾಂತಕಾದ್ರೋಳ್ಳಿ ಬಣ ಸಂಘಟನೆ ವತಿಯಿಂದ ಬೆಳಗಾವಿ ನಗರದಲ್ಲಿ ಬೃಹತ್ ಮಟ್ಟದ ಸಮಾನ ಇದ್ದೇವೆ ಅಂತ ಎಲ್ಲ ಅನೇಕ ಜಿಲ್ಲೆಗಳಿಗೆ ಹೋಗಿ ಎಲ್ಲ ಕಾರ್ಯಕರ್ತರಿಗೆ, ಪದಾಧಿಕಾರಿಗಳಿಗೆ, ಸಮುದಾಯದ ಜನರಿಗೆ ಪತ್ರಿಕೆಯನ್ನು ಕೊಡಲಾಗಿದೆ, ಆಮಂತ್ರಣ ಪತ್ರಿಕೆಯನ್ನು. ಆದರೆ ಕರ್ನಾಟಕ ರಾಜ್ಯ ಸರ್ಕಾರದಲ್ಲಿರುವಂಥ ಮಾನ್ಯ ಲೋಕೋಪಯೋಗಿ ಸಚಿವರಾದಂಥ ಸನ್ಮಾನ್ಯ ಶ್ರೀ ಸತೀಶಣ್ಣ ಜಾರಕಿಹೊಳಿಯವರಾಗಿರ್ಬೋದು, ಸಮಾಜ ಕಲ್ಯಾಣ ಸಚಿವರಾದಂಥ ಎಚ್.ಸಿ. ಮಾನ ಸಾಹೇಬರಾಗಿರ್ಬೋದು, ಆಮೇಲೆ ಅಬಕಾರಿ ಸಚಿವರಾದಂಥ ಆರ್.ಬಿ. ತಿಮ್ಮಾಪುರ ಅವರಾಗಿರ್ಬೋದು, ಆಹಾರ ನಾಗರಿಕ ಸಚಿವರಾದಂಥ ಕೆ.ಎಚ್. ಮುನಿಯಪ್ಪ ಸಾಹೇಬರಾಗಿರ್ಬೋದು, ಇನ್ನೂ ಅನೇಕ ಸಚಿವರು ಸಂತೋಷ್ ಲಾಡ್ ಸಾಹೇಬರಾಗಿರ್ಬೋದು ಈ ಕಾರ್ಯಕ್ರಮಕ್ಕೆ ಬರಲಿಕ್ಕೆ ಒಪ್ಕೊಂಡಿದ್ದಾರೆ. ಜೊತೆಗೆ ಮುಂದಿನ ದಿನಗಳಲ್ಲಿ ಇನ್ನೂ ಕೂಡ ಅನೇಕ ಶಾಸಕರಿಗೂ ಕೂಡ ಕಾರ್ಡ್ ಕೊಡೋದಿದೆ, ಕೊಟ್ಟಾಗಿದೆ, ಅವರು ಕೂಡ ಬರ್ತೇನೆ ಅಂತ ಹೇಳಿದ್ದಾರೆ. ಇನ್ನೂ ಅನೇಕರಿಗೆ ಕೊಡೋದಿದೆ, ಅವರು ಕೂಡ ಮುಂದಿನ ನಮ್ಮ ಕಾರ್ಯಕ್ರಮಕ್ಕೆ ಬರ್ತಾರೆ ಅನ್ನುವಂಥ ಭರವಸೆ ನಮ್ಮಲ್ಲಿದೆ. ಈ ಕಾರ್ಯಕ್ರಮ ಯಶಸ್ವಿ ಹಂತದಲ್ಲಿ ಸಾಗ್ತಾ ಇದೆ. ಕಾರ್ಯಕ್ರಮದ ಉದ್ದೇಶ ಇಷ್ಟೇ, ಸಂಘಟನೆಯಲ್ಲಿ ಕಾರ್ಯಕರ್ತರ ಕೆಲಸ ಮಾಡುವಂಥ ಅನೇಕ ಪದಾಧಿಕಾರಿಗಳಿಗೆ ಜಿಲ್ಲೆಗಳಲ್ಲಿ, ತಾಲೂಕುಗಳಲ್ಲಿ ಸಂಚಾರ ಮಾಡಲಿಕ್ಕೆ ಮತ್ತು ಸಮುದಾಯದ ಜನರನ್ನು ಆರ್ಗನೈಸ್ ಮಾಡಲಿಕ್ಕೆ, ಸಮುದಾಯದ ಜನರನ್ನು ಜಾಗೃತಿ ಮೂಡಿಸಲಿಕ್ಕೆ ಹಲವಾರು ಕಾರ್ಯಕರ್ತರಿಗೆ, ಪದಾಧಿಕಾರಿಗಳಿಗೆ ವಾಹನದ ವ್ಯವಸ್ಥೆ ಮಾಡ್ತಾಯಿದ್ದೀವಿ. ಒಂದು 25 ಕಾರ್ ಕೊಡ್ತಾಯಿದ್ದೀವಿ. ಅದ್ರ ಜೊತೆಗೆ ಇನ್ನೂ ಮುಂದುವರೆದು ಅನೇಕ ತಾಲೂಕು ಅಧ್ಯಕ್ಷರಿಗೆ 100 ಬೈಕ್ ಕೊಡುವಂಥ ಒಂದು ವ್ಯವಸ್ಥೆಗಳನ್ನು ಮಾಡ್ಕೊಂಡಿದ್ದೀವಿ. ಜೊತೆಗೆ ನಮ್ಮ ತಾಯಂದಿರು, ಸಹೋದರಿಯರು, ಅಕ್ಕ ತಂಗಿಯರು ಗಂಡನ ಕಳ್ಕೊಂಡ್ರಾಗಿರ್ಬೋದು, ವಿಧವೆಯರಿಗಾಗಿರ್ಬೋದು, ಜೊತೆಗೆ ಇನ್ನೂ ಅನೇಕ ಜನರು ಮನೆಯಲ್ಲಿ ಇದ್ದರೂ ಕೂಡ ದುಡಿಮೆ ಮಾಡದೇ ಇರುವಂಥ ಗಂಡಂದಿರಿರ್ತಾರೆ. ಯಾಕಂದರೆ ಆರೋಗ್ಯನೋ ಇನ್ನೊಂದು ಮತ್ತೊಂದು ತೊಂದರೆಗಳಿರ್ಬೋದು. ಅಂಥ ಒಂದು ಮಹಿಳೆಯರನ್ನ ಗುರುತಿಸಿ ಒಂದು 500 ಜನರಿಗೆ ಹೊಲಿಗೆ ಮಷಿನ್ ಕೊಡುವಂಥ ವ್ಯವಸ್ಥೆಯನ್ನು ಮಾಡ್ಕೊಂಡಿದ್ದೀವಿ. ಹೈಯರ್ ಎಜುಕೇಷನ್ ಮಾಡುವಂಥ ಅನೇಕ ಯುವಕರಿಗೆ ನಮ್ಮ ಸಂಘಟನೆ ವತಿಯಿಂದ ಅವರಿಗೆ ಲ್ಯಾಪ್ಟಾಪು ಮತ್ತು ಕಂಪ್ಯೂಟರ್ನ ಕೊಡುವಂಥ ವ್ಯವಸ್ಥೆಗಳನ್ನು ಮಾಡ್ತಾಯಿದ್ದೀವಿ. ಹಾಗಾಗಿ ಈ ಸಂಘಟನೆಯಿಂದ ಅನೇಕ ಕಾರ್ಯಕ್ರಮನ ಆಯೋಜನೆ ಮಾಡ್ಕೋದ್ರ ಜೊತೆಗೆ ಕರ್ನಾಟಕದಲ್ಲಿ ಕೃಷಿ ಆಗಿರ್ಬೋದು, ಹೋರಾಟಗಳಾಗಿರ್ಬೋದು, ಜಾನಪದ ಕಲೆ ಆಗಿರ್ಬೋದು, ಶೈಕ್ಷಣಿಕವಾಗಿ ಆಗಿರ್ಬೋದು, ವಕೀಲ ವೃತ್ತಿಯಲ್ಲಾಗಿರ್ಬೋದು, ಡಾಕ್ಟರ್ ವೃತ್ತಿಯಲ್ಲಾಗಿರ್ಬೋದು, ಇನ್ನೂ ಹಲವಾರು ವೃತ್ತಿಗಳಲ್ಲಿ ಕಾರ್ಯನಿರ್ವಹಿಸ್ತಿರುವಂಥ ದಲಿತ ಸಮುದಾಯದ ಏನು ಸೀನಿಯರ್ ಮೋಸ್ಟ್ ಒಂದು 20-30 ವರ್ಷ ಸೇವೆ ಸಲ್ಲಿಸಿದಂಥ ಅನೇಕ ಜನರನ್ನು ನಾವು ಗುರುತಿಸಿ ಸುಮಾರು 100 ಜನರಿಗೆ ಆ ವೇದಿಕೆ ಮೇಲೆ ಸನ್ಮಾನ ಮಾಡುತ್ತಾ ಇದ್ದೀವಿ. ಸನ್ಮಾನ ಮಾಡೋದ್ರ ಜೊತೆಗೆ ಅವರಿಗೆ ಒಂದು ಚಿಕ್ಕದಂಥ ಒಂದು ಸಹಾಯದ ಕಾಣಿಕೆಗಳನ್ನು ಕೂಡ ನಾವು ಕೊಡ್ತಾ ಇದ್ದೀವಿ, ಸಹಾಯಧನ. ಹೀಗಾಗಿ ಭಾಳ ದೊಡ್ಡ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಭಾಳ ದೊಡ್ಡ ವಿಷಯವನ್ನು ಇಟ್ಟುಕೊಂಡು ಮುಂದೆ ಹೊರಟಿದ್ದೀವಿ. ಸಮಾಜವನ್ನು ಆರ್ಗನೈಸ್ ಮಾಡುವಂಥ ಕೆಲಸವನ್ನು ಮಾಡೋದ್ರ ಜೊತೆಗೆ ಸಮಾಜವನ್ನು ಜಾಗೃತಿ ಮಾಡಿಸುವಂಥ ಕೆಲಸವನ್ನು ಇವತ್ತು ನಾವು ಮಾಡ್ತಾ ಇದ್ದೀವಿ. ಹಾಗಾಗಿ ಮಾನ್ಯ ಬಂಧುಗಳಿಗೆ ವಿನಂತಿ ಮಾಡ್ಕೊಳ್ಳೋದಿಷ್ಟೇ, ರಾಜ್ಯಾದ್ಯಂತ ಈ ಕಾರ್ಯಕ್ರಮದಲ್ಲಿ ಏನು ನಮ್ಮ ಜನ ಭಾಗವಹಿಸಬೇಕು, ಅಲ್ಲಿ ಬಂದು ಬೆಳಗಾವಿ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕು, ಕಾರ್ಯಕ್ರಮ ಸಂಪೂರ್ಣವಾಗಿ ಯಶಸ್ವಿ ಮಾಡುವಂಥ ರೀತಿಯಲ್ಲಿ ಹೋಗಲಿ ಅಂತೇಳಿ ವಿನಂತಿ ಮಾಡ್ಕೊತಾ ಇದ್ದೇನೆ. ಜೊತೆಗೆ ಈಗ ಕರ್ನಾಟಕದಲ್ಲಿ ಒಂದು ಬಹಳ ದೊಡ್ಡ ಸಮುದಾಯದ ಒಂದು ವಿಷಯ ತೇಲಾಡ್ತಾ ಇದೆ. ಏನಪ್ಪ ಅಂದರೆ ಒಳ ಮೀಸಲಾತಿ ಕೊಡಬೇಕು ಅನ್ನುವಂಥ ವಿಚಾರ ಹೋಗ್ತಾ ಇದೆ. ಒಳ ಮೀಸಲಾತಿ ಆಲ್ರೆಡಿ ಸುಪ್ರೀಂ ಕೋರ್ಟ್ ಆದೇಶ ಮಾಡಿದೆ, ಆಗಸ್ಟ್ ತಿಂಗಳಲ್ಲೇ ಘೋಷಣೆ ಮಾಡಿಬಿಟ್ಟಿದೆ. ಆಯಾ ಆಯಾ ರಾಜ್ಯ ಸರ್ಕಾರಗಳು ತಮ್ಮ ರಾಜ್ಯ ಸರ್ಕಾರದಲ್ಲಿ ಅವರೇ ಚಿಂತನೆ ಮಾಡಿ ಅದು ಕ್ಲಿಯರ್ ಮಾಡಿ ಕೊಡಬೇಕಂತ ಹೇಳ್ಬಿಟ್ಟು ಈಗಾಗಲೇ ಒಳ ಮೀಸಲಾತಿಯನ್ನು ಕೊಡಬೇಕನ್ನುವಂಥ ವಿಚಾರ ಇದ್ದಿದ್ರು ಕೂಡ ರಾಜ್ಯ ಸರ್ಕಾರ ಮೀನಾಮೇಷ ಮಾಡಿಬಿಟ್ಟು ನಾಗಮೋಹನ್ ದಾಸ್ ಅನ್ನುವಂಥ ಒಂದು ವರದಿಯನ್ನು ತರಿಸ್ಕೊಂಡು ಮಾಡ್ತೇವೆ ಅಂತ ಹೇಳ್ಬಿಟ್ಟು ಈಗ 3-4 ತಿಂಗಳಾಯಿತು, ಅದನ್ನು ಕೂಡ ವರದಿ ತರಿಸ್ಕೊತಾ ಇಲ್ಲ, ಅದು ಆಗ್ತಾ ಇಲ್ಲ. ಮತ್ತೇನೋ ಒಂದು ಕಮಿಷನ್ ಮಾಡ್ಲಿಕ್ಕೆ ಹೊರಟಿದೆ ಸರ್ಕಾರ ಅನ್ನುವಂಥ ವಿಚಾರ ಗುಮಾನಿಯಲ್ಲಿ ನಡೀತಾ ಇದೆ. ಹೀಗಾಗಿ ಎಲ್ಲೋ ಒಂದು ಕಡೆ ಜನರಿಗೆ ಅದು ಭಾಳಷ್ಟು ರೀತಿಯಲ್ಲಿ ತೊಂದರೆ ಆಗಿದೆ. ಹಾಗಾಗಿ ರಾಜ್ಯ ಸರ್ಕಾರ ಈ ಕೂಡಲೇ ಬಜೆಟ್ ಅಧಿವೇಶನದಲ್ಲೇ ಒಳ ಮೀಸಲಾತಿಯನ್ನು ಘೋಷಣೆ ಮಾಡಬೇಕು. ಯಾಕಂದರೆ ಈಗಾಗಲೇ ಫ್ರೀಡಂ ಪಾರ್ಕ್ನಲ್ಲಿ ಹಲವಾರು ಸಂಘಟನೆಗಳು ಹೋರಾಟ ಮಾಡ್ತಾ ಇದ್ದಾವೆ. ಈಗಾಗಲೇ ಚಿತ್ರದುರ್ಗ ಮತ್ತು ಪ್ರೊಫೆಸರ್ ಬಿ ಕೃಷ್ಣಪ್ಪ ಅವರ ಸಮಾಧಿ ಸ್ಥಳದಿಂದ ಪಾದಯಾತ್ರೆ ಹೊರಟಿದೆ. ಇನ್ನು ಹಲವಾರು ಸಂಘಟನೆಗಳು ಬೇರೆ ಬೇರೆ ಚಿಂತನೆ, ಬೇರೆ ಬೇರೆ ಹೋರಾಟಗಳು ಮಾಡ್ತಾ ಇದೆ. ಹಾಗಾಗಿ ರಾಜ್ಯ ಸರ್ಕಾರ ಮುಂದಿನ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಚುನಾವಣೆಯಲ್ಲಿ ಏನಾದರೂ ಗೆಲ್ಲಬೇಕನ್ನೋ ಮನಸ್ಸಿದ್ರೆ ರಾಜ್ಯ ಸರ್ಕಾರ ಈ ಕೂಡಲೇ ಒಳ ಮೀಸಲಾತಿಯನ್ನು ಘೋಷಣೆ ಮಾಡಬೇಕು. ಇಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ನಾವು ಕೂಡ ಏನದೇ ಅನ್ನೋದನ್ನು ಸರ್ಕಾರಕ್ಕೆ ತೋರಿಸ್ಬೇಕಾಗ್ತದೆ. ಒಳ ಮೀಸಲಾತಿ ನಮ್ಮ ಹಕ್ಕು, ನಮ್ಮ ಬದುಕದು. ಆ ಹಕ್ಕನ್ನು ಕೊಡುವಂಥದ್ದನ್ನು ಕೊಡಬೇಕಾಗಿದೆ. ಇವತ್ತು ಬಜೆಟ್ ಅಧಿವೇಶನದಲ್ಲಿ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬರು ಬಜೆಟ್ ಮಂಡನೆ ಮಾಡಬೇಕಾದಾಗ ಅನೇಕ ನಮ್ಮ ದಲಿತನ ಯುವಕರು ಹೋಗಿ ಇವತ್ತು ಗಲಾಟೆ ಎಬ್ಬಿಸಿದ್ದಾರೆ. ಅಲ್ಲಿ 6 ಜನರನ್ನು ಬಂಧಿಸಿದ್ದಾರೆ. ಯಾಕೆ? ಅವ್ರು ತಮ್ಮ ಹಕ್ಕನ್ನು ಕೇಳ್ತಾ ಇದ್ದಾರೆ. ಆ ಹಕ್ಕನ್ನು ಕೇಳಲಿಕ್ಕಂತರೂ ಕೂಡ 6 ಜನರನ್ನು ಇವತ್ತು ಬಂಧಿಸಿದ್ದಾರೆ. ಇಂಥ ಒಂದು ಕ್ರೂರ, ಇಂಥ ಒಂದು ಕೃತ್ಯವನ್ನು ಸರ್ಕಾರ ಮಾಡಬಾರ್ದು. ಈ ಕೂಡಲೇ ಅವ್ರನ್ನೂ ಕೂಡ ಬಿಡುಗಡೆ ಮಾಡಬೇಕು. ಮತ್ತೆ ಒಳ ಮೀಸಲಾತಿಯನ್ನು ಘೋಷಣೆ ಮಾಡುವಂಥದ್ದನ್ನು ರಾಜ್ಯ ಸರ್ಕಾರ ತಕ್ಷಣಕ್ಕೆ ಮಾಡಬೇಕು. ಸುಮ್ಮನೆ ರಾಜ್ಯ ಸರ್ಕಾರ ಆ ಗ್ಯಾರಂಟಿ ಯೋಜನೆ ಇಟ್ಕೊಂಡು ಸರ್ಕಾರದಲ್ಲಿ ಅನುದಾನ ಇಲ್ಲದೆ ಯಾಕ್ರಿ ಇದನ್ನೆಲ್ಲ ಗದ್ದಲ ಮಾಡ್ತಾ ಇದ್ರಿ? SCP TSP ನಮ್ಮ ಅನುದಾನವನ್ನು, ದಲಿತರ ಅನುದಾನವನ್ನು ತಿಂದು ಹಾಕ್ತಾ ಇದ್ರಿ, ಗ್ಯಾರಂಟಿ ಯೋಜನೆಗಳು ತಗೊಂಡು ಹೋಗ್ತಾ ಇದ್ರಿ. ಅನೇಕ ಸಚಿವರು ಹೇಳ್ತಾರೆ, ಹೌದು ದಲಿತರ ಅನುದಾನವನ್ನು ತಗೊಂಡ್ರೆ ಏನಾಗುತ್ತೆ ಅಂತ ಕೇಳ್ತಾರೆ. ನಿಮ್ಮ ಹಕ್ಕನ್ನು ನಾವು ಕೇಳ್ತಾರೆ, ನಮ್ಮ ಹಕ್ಕನ್ನು ಯಾಕೆ ಕಸ್ಕೊತಾ ಇದ್ರಿ ಅಂತ ಕೇಳ್ತಾ ಇದ್ವಿ. ಶಾಸಕರಾಗಿರ್ಬೋದು, ಸಚಿವರಾಗಿರ್ಬೋದು, ದಲಿತರ ಪರವಾಗಿ ಧ್ವನಿ ಎಬ್ಬಿಸ್ರಿ. ಯಾಕಂದ್ರೆ 220 24 ಕ್ಷೇತ್ರದಲ್ಲೂ ಕೂಡ ದಲಿತರು ನಿಮಗೆ ಓಟ್ ಹಾಕಿದ್ದಾರೆ. ಆ ಓಟ್ ಹಾಕಿರುವಂಥ ಜನರಿಗೆ ಮೋಸ ಮಾಡೋಕ್ಕೆ ಹೋಗಬೇಡಿ. ಈ ಕೂಡಲೇ SCP ಮತ್ತು TSP ಹಣ ಏನಿದೆ ಅದು ಸಂಪೂರ್ಣವಾಗಿ ದಲಿತರಿಗೆ ಸಿಗುವಂತಾಗಬೇಕು. ಆ ದಲಿತರ ಬದುಕು ಕಟ್ಕೊಳ್ಳಿಕ್ಕೆ ಅವಕಾಶ ಮಾಡಿಕೊಡ್ಬೇಕಂತೇಳಿ ಸರ್ಕಾರಕ್ಕೆ ಒತ್ತಾಯ ಮಾಡ್ತೀವಿ. ಅದ್ರ ಜೊತೆಗೆ ಒಳ ಮೀಸಲಾತಿಯನ್ನು ಘೋಷಣೆ ಮಾಡಬೇಕು. ಹಾಗಾಗಿ ಮಾನ್ಯ ರಾಜ್ಯದ ಮುಖ್ಯಮಂತ್ರಿಗಳಲ್ಲಿ ಗೌರವಯುತವಾಗಿ ವಿನಂತಿ ಮಾಡ್ಕೋತಾ ಇದ್ದೀವಿ, ಏನೇ ಇರಲಿ ಈ ಕೂಡಲೇ ಒಳ ಮೀಸಲಾತಿಯನ್ನು ಘೋಷಣೆ ಮಾಡಬೇಕು. ಜೊತೆಗೆ SCP TSP ಹಣವನ್ನು ಯಾವುದೇ ಕಾರಣಕ್ಕೂ ಮುಟ್ಟುಗೋಲು ಹಾಕೋಬಾರ್ದು. ಆ ಹಣವನ್ನು, ಆ ಯೋಜನೆಗಳನ್ನ ಆಯಾಯ ಅಭಿವೃದ್ಧಿ ಏನು ನಿಗಮಗಳಿದ್ದಾವೆ ಆ ನಿಗಮಕ್ಕೆ ಬಿಡುಗಡೆ ಮಾಡುವಂಥ ಒತ್ತಾಯವನ್ನು ನಾವು ಈ ಸಂಘಟನೆ ವತಿಯಿಂದ ಇವತ್ತಿನ ದಿವಸ ಬೆಂಗಳೂರಿನಲ್ಲಿ ಇವತ್ತು ನಾವೇನು ಅನೇಕ ಜನರನ್ನು ಭೇಟಿ ಮಾಡ್ತಾ ಇದ್ದೀವಿ, ಅನೇಕ ಅಧಿಕಾರಿಗಳನ್ನ ಭೇಟಿ ಮಾಡ್ತಾ ಇದ್ದೀವಿ, ಅನೇಕ ಮುಖಂಡರನ್ನು ಭೇಟಿ ಮಾಡ್ತಾ ಇದ್ದೀವಿ, ಅನೇಕ ರಾಜಕೀಯ ನಾಯಕರನ್ನು ಭೇಟಿ ಮಾಡ್ತಾ ಇದ್ದೀವಿ. ಅವರಲ್ಲೂ ಕೂಡ ವಿನಂತಿ ಮಾಡ್ಕೊಂಡು ಬಂದಿದ್ದೀವಿ. ಎಲ್ಲರೂ ಕೂಡ ಒಂದೇ ಧ್ವನಿಯಾಗಿ ಒತ್ತಾಯ ಮಾಡೋಣ ಅಂತೇಳಿ ಇವತ್ತು ನಾನು ಏನು ಬೆಂಗಳೂರಿನಲ್ಲಿ ಇವತ್ತು ಏನು ತಮ್ಮ ಪತ್ರಿಕೆ ಮುಖಾಂತರ, ತಮ್ಮ ಮಾಧ್ಯಮದ ಮುಖಾಂತರ ಮಾನ್ಯ ಗೌರವಾನ್ವಿತ ರಾಜ್ಯದ ಮುಖ್ಯಮಂತ್ರಿಗಳು ವಿನಂತಿ ಮಾಡ್ಕೊಂಡ್ರೆ ಈ ಕೂಡಲೇ ಸರ್ಕಾರದಲ್ಲಿ ತಾವು ಗಣನೆಗೆ ತಗೊಂಡು ಒಳ ಮೀಸಲಾತಿಯನ್ನು ಘೋಷಣೆ ಮಾಡಿ TSP ಮತ್ತು SCP ಹಣವನ್ನು ಯಾವುದೇ ಕಾರಣಕ್ಕೂ ಮುಟ್ಟುಗೋಲು ಹಾಕೋಬೇಡಿ ಅನ್ನುವಂಥದ್ದು ವಿನಂತಿ ಮಾಡ್ಕೋತಾ ನನ್ನ ಎರಡು ಮಾತನ್ನು ತಮ್ಮ ಮಾಧ್ಯಮದ ಮುಖಾಂತರ ಹೇಳಿಕೆ ಇಚ್ಛೆ ಪಡ್ತೇನೆ. ನನ್ನ ಹೆಸರು ಚಂದ್ರಕಾಂತ್ ಸುಭಾಷ್ ಕಾದ್ರೋಳಿ. ನಾನು ಕರ್ನಾಟಕ ರಾಜ್ಯ ದಲಿತಸಂಘರ್ಷ ಸಮಿತಿ ಅಂಬೇಡ್ಕರಧ್ವನಿ ಸಂಸ್ಥಾಪಕ ರಾಜ್ಯಾಧ್ಯಕ್ಷನಾಗಿ ಕೆಲಸ ಮಾಡ್ತಾ ಇದ್ದೇನೆ ಸಹೋದರ.
ನನ್ನ ಹೆಸರು ಸಿದ್ಧಾರ್ಥ ನಗರ ಆಂಜಿ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಚಂದ್ರಕಾಂತ್ ಕಾದ್ರೋಳ್ಳಿ ಬಣ. ಇವತ್ತಿನ ದಿವಸ ಏನು ದಲಿತ ಸಂಘರ್ಷ ಸಮಿತಿ ಕರ್ನಾಟಕ ಅಂಬೇಡ್ಕರ್ ಧ್ವನಿ ಚಂದ್ರಕಾಂತ್ ಕಾದ್ರೋಳ್ಳಿ ಬಣದಿಂದ ಮಾರ್ಚ್ 25ನೇ ತಾರೀಕು ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಇದು ವಿಭಿನ್ನವಾದ ಕಾರ್ಯಕ್ರಮ. ರಾಜ್ಯದಲ್ಲಿ ಯಾವುದೇ ಸಂಘಟನೆಗಳು ರೂಪಿಸಿದಂತಹ ಒಂದು ವಿಭಿನ್ನವಾದ ಕಾರ್ಯಕ್ರಮವನ್ನು ಈ ಸಂಘಟನೆಯ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದ ಚಂದ್ರಕಾಂತ್ ಎಸ್ ಕಾದ್ರೋಳ್ಳಿಯವರು ರೂಪಿಸಿದ್ದಾರೆ. ಕಾರಣ ಏನಂತಂದರೆ, ಯಾವುದೇ ಸಂಘಟನೆಯಲ್ಲಿ ಸಮುದಾಯನ ಜಾಗೃತಿಗೊಳಿಸಲಿಕ್ಕೆ, ಸಮುದಾಯನ ಎಚ್ಚರಿಸಲಿಕ್ಕೆ, ಸಮುದಾಯನ ಒಗ್ಗೂಡಿಸ್ಲಿಕ್ಕೆ ಸವಲತ್ತುಗಳನ್ನ ಒದಗಿಸ್ಕೊಡೋದಿಲ್ಲ. ಈ ಸಂಘಟನೆಯಲ್ಲಿ ಅದೊಂದು ಬಹಳ ಮುಖ್ಯವಾದ ಕೊರತೆ. ಆರ್ಥಿಕವಾಗಿ ನಮ್ಮ ನಾಯಕರನ್ನ ಬೆಳೆಸಿದ್ರೆ, ಅವ್ರನ್ನ ಶಕ್ತಿಗೊಳಿಸಿದ್ರೆ ಸಂಘಟನೆ ಬಲವಾಗುತ್ತೆ, ಸಮುದಾಯನ ಬಲವಾಗಿ ಕಟ್ಬೋದು ಅನ್ನೋ ಕಾರಣದಿಂದ ಇದೊಂದು ವಿಭಿನ್ನವಾದ ಕಾರ್ಯಕ್ರಮವನ್ನು ಈ ಮಾರ್ಚ್ 25ನೇ ತಾರೀಕು ಹಮ್ಮಿಕೊಂಡಿದೆ. ಆ ಕಾರ್ಯಕ್ರಮಕ್ಕೆ ದಲಿತ ಬಂಧುಗಳು ಆದಷ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು. ಅದೇ ರೀತಿಯಾಗಿ ಸಮುದಾಯದ ಕೆಲಸಕ್ಕೆ ಎಲ್ಲರೂ ಸೇರಿ ಧ್ವನಿ ಆಗಬೇಕು ಅಂತ ನಾನು ಎರಡು ಮಾತುಗಳನ್ನ ಹೇಳ್ತಾ ಇದ್ದೀನಿ.